ಈಡಿಗ ಬಿಲ್ಲವ ಪೂಜಾರ್ ಮತ್ತು ನಾಮಧಾರಿ ಹಾಗೂ ಇತರೆ ಇಪ್ಪತ್ತಾರು ಉಪಜಾತಿಗಳು ಸೇರಿದಂತೆ ಸಮಾಜದ ಇತಿಹಾಸ ಮತ್ತು ಅದರ ಅಭಿವೃದ್ಧಿಯ ಬಗ್ಗೆ ಒಂದು ಅವಲೋಕನದ ಕುರಿತು ಚಿಂತನ ಮಂಥನ ಸಭೆಯು ಈ ಬಾರಿ ಚಿಕ್ಕಮಗಳೂರಿನಲ್ಲಿ ಇಪ್ಪತ್ತೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯಿತು ಹೌದು ವೀಕ್ಷಕರೇ ಬ್ರಹ್ಮಶ್ರೀ ನಾರಾಯಣಗುರು ಸಮಾಜ ಸೇವಾ ಸಂಘಗಳ ಒಕ್ಕೂಟ ಚಿಕ್ಕಮಗಳೂರು ಸಮಾಜದ ಜಿಲ್ಲಾ ಸಂಘ ಹಾಗೂ ತಾಲೂಕು ಸಂಘಗಳು ಇವರ ಸಂಯುಕ್ತಾಶ್ರಯದಲ್ಲಿ ಆರ್ಯ ಇಡಿಗರು ನಾಮಧಾರಿಗಳು ಬಿಲ್ಲವರು ಹಾಗೂ ಇಪ್ಪತ್ತಾರು ಉಪಜಾತಿಗಳು ಒಳಗೊಂಡಂತೆ ಸಮಾಜದ ಇತಿಹಾಸ ಹಾಗೂ ಅಭಿವೃದ್ಧಿಯ ಬಗ್ಗೆ ಒಂದು ಅವಲೋಕನದ ಚಿಂತನಾ ಮಂಥನ ಸಭೆಯನ್ನು ಚಿಕ್ಕಮಗಳೂರಿನ ಆಲ್ದೂರಿನ ಬಿಲ್ಲವ ಸಮುದಾಯದ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು ಆರ್ಯ ಇಡಿಗ ಮಹಾಸಂಸ್ಥಾನ ಸೋಲೂರಿನ ಪೀಠಾಧಿಪತಿಗಳಾದ ಶ್ರೀ ವಿಖ್ಯಾತಾನಂದ ಸ್ವಾಮೀಜಿಗಳು ದಿವ್ಯ ಸಾನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಿದರು ಶ್ರೀ ಬಿಕೆ ಹರಿಪ್ರಸಾದ್ ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಮಾಜಿ ರಾಜ್ಯಸಭಾ ಸದಸ್ಯರು ಬೆಂಗಳೂರು ಇವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ ಈಡಿಗ ಹಾಗೂ ಎಲ್ಲ ಉಪಜಾತಿಗಳು ಒಗ್ಗೂಡಿ ಸಮುದಾಯದ ಅಭಿವೃದ್ಧಿಗಾಗಿ ಚಿಂತನೆಗಳನ್ನು ಮಾಡಬೇಕಾಗಿ ಕರೆ ನೀಡಿದರು ನಾವು ಈಡಿಗರು ನಾವು ಹೇಳಿದಾಗ ನೀನು ಕೇಳಬೇಕು ಅಂತ ಒಂದು ಪಂಗಡ ಆದರೆ ನಾವೇನು ಕಡಿಮೆ ನಾವು ಹೇಳಿದಾಗ ಅಂತ ಇನ್ನೊಂದು ಪಂಗಡ ನಾವು ಇಪ್ಪತ್ತಾರು ಪಂಗಡಗಳು ಇಪ್ಪತ್ತಾರು ಬುದ್ಧಿಗಳು ಇಪ್ಪತ್ತಾರು ಆಲೋಚನೆಗಳು ಆದ್ದರಿಂದ ನಾವು ಈ ಸಂಕುಚಿತ ದಲ್ಲಿ ಮುಂದುವರಿದರೆ ನಾವು ಒಳಿತಾಗುವುದಿಲ್ಲ ನಮ್ಮಲ್ಲಿ ಅರ್ಪಣಾ ಮನೋಭಾವದವರು ಭಾಷೆಯಲ್ಲಿ ಮಾತ್ರ ಇದೆ ನಾಲ್ಕು ಸೊಪ್ಪು ಇದಾದ್ರೆ ಒಂದಕ್ಕೆ ಗೊಬ್ಬರ ಆಗ್ತದೆ ಹಾಗೆ ನಾವು ಕೊಳಿಬೇಕಂದ್ರೆ ನಮ್ಮಲ್ಲಿ ಅರ್ಪಣಾ ಮನೋಭಾವದ ಸಮಾಜ ಸುಧಾರಕರ ಹುಟ್ಟಬೇಕು ನಾನು ನನ್ನ ಹೆಂಡತಿ ನಾನು ಏನು ಅಂತ ಸಂಕುಚಿತ ಮನೋಭಾವದಲ್ಲಿ ಇದ್ರೆ ನಮ್ಮಿಂದ ಏನ್ ಮಾಡ್ಲಿಕ್ಕೆ ಆಗ ಈಗ ಹೇಳಲಿಕ್ಕೆ ಬೇಸರ ಆಗ್ತದೆ ಆದರೆ ನೀನು ನಮ್ಮವರೇ ಇರುವುದಕ್ಕೆ ಕಾರಣ ಒಂದು ಮಾತು ಹೇಳುತ್ತೇನೆ ನನ್ನನ್ನು ಬೆಂಗಳೂರಿನಲ್ಲಿ ಈಗಲೂ ಕೆಲವು ಅಂಗೀಕರಿಸದ ಜನರಿದ್ದಾರೆ ಅವರಿಗೂ ಬಿಲ್ಲದವರು ಆದ್ದರಿಂದ ಅದೇ ಕೆಲವರು ಅತ್ಯಂತ ಗೌರವ ಕೊಟ್ಟು ಅತ್ಯಂತ ಪ್ರೀತಿಯ ವಾಸ್ಮಲದಿಂದ ಅಂದ್ರೆ ಅವರು ತಿರುಗಿದವರು ಇಡೀ ಕರ್ನಾಟಕ ತಿರುಗಿದವರು ಏನಿದ್ದಾರೆ ಅವರಿಗೆ ಗೊತ್ತು ಅವರು ಒಳ್ಳೆ ಗೌರವ ಕೊಡ್ತಾರೆ ಅಲ್ಲೇ ಬೆಂಗಳೂರಿನಲ್ಲಿ ಇದ್ದು ಆ ಬಾವಿಯಿಂದ ಹೊರಗೆ ಬಂದವರು ನಮ್ಮನ್ನು ಕಾಲ ನಮಸ್ಕಾರ ಮಾಡಲಿಕ್ಕೂ ಒಂಥರ ಮುಜುಗರವರಿಗೆ ಅವರು ನಮ್ಮವರಲ್ಲ ಆದ್ದರಿಂದ ಅಂಥ ಸಂಕುಚಿತ ಮನೋಭಾವದಿಂದ ನಾವು ಹೊರಗೆ ಬರಬೇಕು ಅದು ಬಂದಾಗ ಮಾತ್ರ ನಮಗೆ ಸಮಾಜದ ಬಗ್ಗೆ ಏನೋ ಗೌರವ ಹುಟ್ಟಿ ಪ್ರೀತಿ ಹುಟ್ಟುತ್ತದೆ ಇಲ್ಲ ನಾವು ಇನ್ನೂ ಈಗ ಶೂನ್ಯದಿಂದ ಅತಿ ಶೂನ್ಯಕ್ಕೆ ಹೋಗ್ತೇವೆ ಇದನ್ನು ಆಲೋಚನೆ ಮಾಡಿಕೊಳ್ಳಿ ಸಮಾಜ ಕಟ್ಟುವುದು ಹೇಗೆ ಸಮಾಜದಿಂದ ನಮಗೇನಾಗ್ತದೆ ಅಂತ ಹೇಳಿದರೆ ಏನಾಗಲ್ಲ ನಾಲ್ಕು ಸಲ್ಲ ನಂತ ಮಾತ್ರ ಇಲ್ಲದ್ರೆ ಬಿ ಪಿ ಶುಗರ್ ಮಾತ್ರ ಏನು ಸಿಗೋಲ್ಲ ಆದರೆ ನಾವು ಪೂರ್ವಾರ್ಜಿತವಾಗಿ ಏನಾದರೂ ಮಾಡಿದ್ದ ಪಾಪ ಪರಿಹಾರ ಆಗ್ತದೆ ನಾರಾಯಣಗುರುಗಳು ಸ್ಪಷ್ಟ ಹೇಳಿದ್ದಾರೆ ಮುಂದಿನ ನನ್ನ ಪೀಳಿಗೆಗೆ ಒಳಿತಿನ ದಾರಿ ಹಿಡಿತಾರೆ ಖಂಡಿತ ಸಮಾಜ ಏನು ನಮಗೆ ಸಮಾಜ ಏನು ಕೊಡ್ತದೆ ಅಂತ ಯಾವತ್ತ ತಿಳಿಸಬೇಡ ಆದರೆ ನಾವೇನು ಸಮಾಜಕ್ಕೆ ಕೊಟ್ಟಿದ್ದೇವೆ ಎಂಬುದನ್ನು ನೀವು ನಿಮ್ಮ ಆತ್ಮತೃಪ್ತಿ ನಿಮ್ಮ ಮನಃಶಾಂತಿಗಾಗಿ ನೀವು ಮಾಡಿ ಪ್ರತಿಯೊಬ್ಬರು ನಾವು ಶ್ರೀಮಂತರು ನಾವು ಬಡವರು ಬಡವರು ಎಂಬ ಸಂಕುಚಿತ ಚಿಂತನೆಯಿಂದ ಹೊರಗಬೇಕು ನಾನು ಧಾರವಾಡದಲ್ಲಿ ಒಂದು ಸತ್ಯನಾರಾಯಣ ಪೂಜೆಗೆ ಹೋಗಿದ್ದೆ ಅವರು ಒಬ್ಬರು ನಾನು ಹೋಗುವಾಗ ಎದುರುಗಡೆ ಅವತ್ತು ಬೆಳಿಗ್ಗೆ ಏಳು ಗಂಟೆಗೆ ಹೋದೆ ಆಗ ನನಗೆ ಬೇರೆ ಫಂಕ್ಷನ್ ಇತ್ತು ಆಗ ನಮ್ಮ ಊರಿನವರೆದು ಅಲ್ಲಿ ಬಿಲ್ಲವರ ಸಂಘದಲ್ಲಿ ಸತ್ಯರಣ ಪೂಜೆ ಉಂಟು ಸ್ವಾಮೀಜಿ ನಾನು ಆ್ಯಕ್ಚುಲಿ ಹೋದ್ ಈ ನಾಮಧಾರಿಗಳ ಹಾಸ್ಟೆಲ್ ಬಿಲ್ಡಿಂಗ್ ನಲ್ಲಿ ಫಂಕ್ಷನ್ ಇತ್ತು ಅಲ್ಲಿಗೆ ಹೋದ ಆಗ ಹೇಳಿದ್ರು ನಮ್ಮ ಸ್ವಾಮೀಜಿ ಬಿಲ್ಲವರ ಸಂಘದಲ್ಲಿ ಸತ್ಯರಾಣ ಪೂಜೆ ಬನ್ನಿ ಅಂತ ಹೋಗುವಾಗ ಇಬ್ಬರು ಒಬ್ಬ ಗುಡಿಸ್ತಾನೆ ಒಬ್ಬರು ಕಟ್ತಾ ಇದ್ದಾರೆ ಆಗ ನನ್ನ ಪರಿಚಯ ಮಾಡಿದರು ಇವರು ಇಂಥವರು ಇವರು ಇಂಥವರು ಹಾಗೆ ಏನ್ ಮಾಡ್ತೀರ ಅಂತ ಕೇಳುವಾಗ ನನಗೊಂದು ಎಂಟು ಹೋಟೆಲ್ ಇದೆ ನನಗೊಂದು ಏಳು ಹೋಟೆಲ್ ಇದೆ ನೋಡಿ ಏಳು ಹೋಟೆಲಿನ ಓದರು ಒಬ್ಬ ಎಂಟು ಹೋಟೆಲಿನ ಓದರು ಒಬ್ಬ ಗುಡಿಸ್ತಾರೆ ಒಬ್ಬ ಹೂ ಕಟ್ತಾ ಇದೆ ಅಂತ ಅರ್ಪಣಾ ಮನೋಭಾವ ಬೇಕು ಅಂತ ನಾನು ಅದು ನಮ್ಮಲ್ಲಿ ವಿರಳ ನಿಮಗೊಂದು ಚಿಕ್ಕ ಉದಾಹರಣೆ ಕೊಡ್ತೇನೆ ನನ್ನ ಕ್ಲಾಸ್ಮೇಟ್ನ ಬ್ರಾಹ್ಮಣ ಕುಟುಂಬ ಹುಡುಗಿಯವರು ಅವಳ ಅಕ್ಕನನ್ನು ಬೆಂಗಳೂರಿಗೆ ಕೊಟ್ಟರು ಆ ಕಾಲ ಆ ಸಂದರ್ಭದಲ್ಲಿ ನನಗೆ ಅತ್ಯಂತ ಆತ್ಮೀಯ ಈಗಲೂ ನಾನು ಹೋಗಿ ಆ ಮನೆಗೆ ಹೋಗ್ತೇನೆ ಆ ಬ್ರಾಹ್ಮಣ ಉಡುಪಿ ಮಠದ ಇದು ಪರ್ಯಾಯದಲ್ಲಿ ಕೃಷ್ಣನಿಗೆ ವಜ್ರದ ಕವಚ ಮಾಡೋದು ಅವರು ಕೋಟ್ಯಾದೇಶ್ವರ ಆ ಇದ್ದವರು ಅವರ ಮಗಳು ಯು ಸಿ ಸೆಕೆಂಡ್ ಇಯರ್ ಓದ್ತಾ ಇದ್ದರು ಅವಳು ಅವಳ ಎಲ್ಲ ಮನೆಗಳ ಯಾವುದೇ ಫಂಕ್ಷನ್ ಆಗಲಿ ಮದುವೆ ಏನು ಫಂಕ್ಷನ್ ಆಗಲಿ ಒಂದು ಡಬ್ಬ ಇಟ್ಕೊಂಡು ಆ ದ್ವಾರದಲ್ಲಿ ನಿಂತಿದ್ದ ನಾನು ಸೈಡ್ ನೋಡಿದ್ದು ಮತ್ತೆ ನೋಡುವಾಗ ಎಲ್ಲ ಫಂಕ್ಷನ್ ಆಗಿ ನಾನು ಆಗ ಆ ಕಾಲಘಟ್ಟದಲ್ಲಿ ಒಂದು ಕನಿಷ್ಠ ಪಕ್ಷ ಇಪ್ಪತ್ತು ವರ್ಷದ ಹಿಂದಿನ ಕತೆ ಎರಡು ಲಕ್ಷ ರೂಪಾಯಿ ಆ ಹುಡುಗಿ ಕಲೆಕ್ಟ್ ಮಾಡಿದ ಪಿ ಯು ಸಿ ಅವರಿಗೆ ಕೃಷ್ಣನಿಗೆ ಉಡುಪಿ ಮಠಕ್ಕೆ ಕೊಟ್ಟಿದ್ದೆ ಬೇರೆ ಪ್ರಶ್ನೆ ಆದರೆ ಬಡವರು ಸಹಾಯ ಆಗಬೇಕು ಅಂದರೆ ಯಾವ ರೀತಿ ಕಾರ್ಯಕ್ರಮಗಳಾಗಬೇಕು ನಾವೇನು ಮಾಡಬೇಕು ಅನ್ನೋದು ಯೋಚನೆ ಮಾಡಬೇಕು ದಕ್ಷಿಣ ಕನ್ನಡದಲ್ಲಿ ಏನು ಮಾಡಿದ್ದಾರೆ ಅಂದರೆ ಬಿಲ್ಲವ ಅನ್ನೋದು ಒಂದು ಜಾತಿ ಪೂಜಾರಿ ಅನ್ನೋದು ಒಂದು ತುಳುನಲ್ಲಿ ಬರಿ ಅಂತಾರೆ ಇಂಗ್ಲೀಷಲ್ಲಿ ಸರ್ನೇಮ್ ಅಂತಾರೆ ಕನ್ನಡದಲ್ಲಿ ಅದಕ್ಕೆ ಅದೊಂದು ಜಾತಿಯಲ್ಲಿರ್ತಕ್ಕಂಥ ಒಂದು ಪಂಗಡ ಜಾತಿ ಅಲ್ಲ ಬಿಲ್ಲವರ್ಗೊಂದಷ್ಟು ಸಂಖ್ಯೆ ತೋರಿಸಿದ್ದಾರೆ ಪೂಜಾರಿಗೂ ಜಾತಿ ಮಾಡಿದ ನಾನು ಸಿದ್ದರಾಮಯ್ಯವ್ರು ಭೇಟಿ ಮಾಡಿದಾರ್ದೆ ಸ್ವಾಮಿ ಪೂಜಾರಿನೂ ಬಿಲ್ಲವರೇ ಸಾಲಿ ಸಾಲಿಯಾನು ಎಲ್ಲರೂ ಸಹ ಬಿಲ್ಲವರೆ ನೀವು ಬಿಲ್ಲವರು ಅಂತ ಮಾತ್ರ ಆಗ್ಯಾವ ನೀವು ಜನಸಂಖ್ಯೆ ಜಾಸ್ತಿ ಆಗುತ್ತೆ ಇವೆಲ್ಲ ಕುತಂತ್ರಗಳು ನಡೆದಿದೆ ಅದನ್ನೆರಡು ಆಳವಾದ ಯೋಚನೆ ಮಾಡಬೇಕು ಚಿಕ್ಕಮಗಳೂರಲ್ಲಿ ಇಲ್ಲಿ ಮಲಯಾಳಿ ತಿವರಿದ್ದಾರೆ ನವದಾರಿಗಳಿದ್ದಾರೆ ಬಿಲ್ಲವರು ಇದ್ದಾರೆ ಈಳಿಕಿದ್ದಾರೆ ಎಲ್ಲ ಭಾಷೆ ಮಾಡ್ತಕ್ಕಂಥವ್ರು ಇದ್ದಾರೆ ಇದನ್ನು ಟ್ವೀಟ್ ಮಾಡ್ಕೊಂಡು ಬಿಟ್ಟಿದ್ದಾರೆ ಆದರೆ ಹದಿನೈದು ಲಕ್ಷಕ್ಕೆ ನಿಂತಿದೆ ನಮ್ಮ ಸಮುದಾಯ ನಲವತ್ತು ಲಕ್ಷಕ್ಕೆ ಬಂದಿದೆ ನೀವು ಹೇಳಿದ್ರೆ ನಮಗೇನು ನಾವು ಏನಂದ್ರಿ ಕೀಳರ್ ಮೇಲೆ ಬರಬಾರ್ದು ಬೀಡಿಗರಿಗೆ ಯಾರು ಹೇಳಿದ್ರು ಕೀಳರ್ ಮೇಲೆ ಬರ್ತಾರೆ ನಮಗೆ ಇಡಿಗ ಇದು ಒಕ್ಕಲಿಗರು ಮತ್ತು ಲಿಂಗತಾರೆ ನೋಡಿ ಕೇವಲ ಕರ್ನಾಟಕದಲ್ಲಿ ಮಾತ್ರ ಮುಖ್ಯಮಂತ್ರಿ ಆಗ್ಬೋದು ನಾವಿದ್ದೀವಿ ಗೊತ್ತಾ ನಾಲ್ಕು ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ತೀವಿ ಕೇರಳದಲ್ಲಿ ರವಿ ನಾಯ್ಕು ತಮಿಳುನಾಡಲ್ಲಿ ಕಾಮ್ರಾಜ್ ನಾಡರು ಕೇರಳದಲ್ಲಿ ನಾಲ್ಕು ಜನ ಮುಖ್ಯಮಂತ್ರಿ ಆಗೋಗಿದ್ದಾರೆ ಅಚುತ್ತಾನಂದನ್ನು ಈಗಿರೋ ಪಿನ್ರಾಯಿ ಇದ ಗೌರಿಯಮ್ಮ ಶಂಕರನ್ ಅಂತ ಹೇಳಿ ನಾಲ್ಕು ಜನ ಮುಖ್ಯಮಂತ್ರಿ ಆಗೋಗಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಬಂಗಾರಪ್ಪ ಆಗೋಗಿದ್ದಾರೆ ನಾಲ್ಕು ರಾಜ್ಯದಲ್ಲಿ ನಾವು ಮುಖ್ಯಮಂತ್ರಿ ನಾವು ಯಾರಿಗೇನು ಕಮ್ಮಿ ಇದೀವಿ ಯಾರು ಏನು ಕಮ್ಮಿ ಇಲ್ಲ ಸ್ವಲ್ಪ ನಾವು ಮುಂದುವರಲ್ಲ ನಮ್ಗೆ ಯಾಕಪ್ಪ ಅವರು ಹೋಗಲಿ ರಾಜಕಾರಣ ಮಾಡೋಕ್ಕೆ ಹೇಳ್ತೀವಿ ಅಂತ ಆ ಥರ ಏನಿಲ್ಲ ನಿಮ್ಮ ಶಕ್ತಿ ನೀವು ತೋರಿಸ್ಬೇಕಾಗತ್ತೆ ಇವತ್ತು ಮಹಿಳೆಯರಲ್ಲಿ ಯಾರು ನೀವು ಮಾತಾಡಲಿಲ್ಲ ನಾನು ಯಾರಾದರೂ ಮಾತಾಡ್ತಾರೆ ಅನ್ಕೊಂಡಿದ್ದೇನೆ ಭಾಳ ಸಂತೋಷ ಬೇಡಿ ತಮಿಳುನಾಡಲ್ಲಿ ಶಿವನಾಡರ್ ಅಂತ ಹೇಳಿದ್ದಾರೆ ಅವ್ರ ಮಗಳು ರಶ್ಮಿ ನಾಡರ್ ಅಂತ ಹೇಳಿ ದೇಶದಲ್ಲೆಲ್ಲ ಇಡೀ ಪ್ರಪಂಚದಲ್ಲಿ ಹತ್ತು ಶ್ರೀಮಂತ ಮಹಿಳೆಯರಲ್ಲಿ ಆ ಯಾನುಗಳು ರಶ್ಮಿ ನಾಡರ್ ಅಂದರೆ ಅವರೂ ಸಹ ಈಡಿಗಿರು ಬಿಲ್ಲವರು ಥರ ಅಲ್ಲಿ ರಶ್ಮಿ ನಾಡರ್ ಅಂತ ಹೇಳಿ ಈ ಪ್ರಪಂಚಕ್ಕೆ ಅಧ್ಯಯನ ಶ್ರೀಮಂತಿರೋದ್ರಲ್ಲಿ ಲೋದು ನಾವು ಯಾಕೆ ಕೇಳಿದ್ರನ್ನ ಮಾಡಬೇಕು ನಮ್ಮ ಹೆಣ್ಮಕ್ಳು ಅಷ್ಟೀಮಂತ ಇರುವಾಗ ನಮ್ಮಲ್ಲಿ ಯಾಕೆ ಕೇಳಿದ ಬರಬೇಕು ಅದರಿಂದ ಇವೆಲ್ಲ ನಮ್ಮ ಮೇಲೆ ನಿರ್ಭರ ಆಗುತ್ತೆ ಅವಲಂಬನೆ ಆಗುತ್ತೆ ಆದ್ದರಿಂದ ನಾವು ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಅವರಿಗೆ ಒಳ್ಳೆಯ ಇಜನ್ಸ್ ಕೊಟ್ಟಾಗ ಅವ್ರಿಗೆ ಮಾಡಿ ಅವ್ರು ಮೇಲೆ ಬರ್ತಾರೆ ಯಾಕಂದ್ರೆ ಇಲ್ಲಿ ಬಂದಿರೋರೆಲ್ಲ ನಮ್ದು ಆಗೋಯ್ತು ಇನ್ನ ಇನ್ನು ಜಾಸ್ತಿ ನಾವೇನು ಮಾಡೋಕ್ಕಾಗೋದಿಲ್ಲ ಮುಂದಿನ ಭವಿಷ್ಯ ಮುಂದಿನ ಮಕ್ಕಳಿಗೆ ಏನು ಮಾಡಬೇಕು ಅನ್ನೋದನ್ನು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡಿ ಅನುಕೂಲ ಇದ್ದವರು ಒಳ್ಳೆಯ ಓದಿಸಿ ಅನುಕೂಲ ಇದ್ದೇ ಇವರು ಹೆಣ್ಮಕ್ಳಿಗೆ ಆ ಶಕ್ತಿ ಇದೆ ಒಂದು ಊಟ ಬಿಟ್ಟು ಮಕ್ಕಳಿಗೆ ಹೋಲಿಸಿ ನರಸಿಂಹಯ್ಯನವರು ಎರಡು ಬಗ್ಗೆ ಸ್ಕಾಲರ್ಶಿಪ್ ಫ್ರೀಸಿ ಓಡಿಸ್ತಾರೆ ಸಂಘದ ಮೂಲಕ ನಿದ್ದೆಗೆ ಹೆಚ್ಚಿನ ಒತ್ತು ಕೊಟ್ಟು ಮಾಡಿ ಯಾಕಂದರೆ ಕೇವಲ ಸಂಘ ಸಂಘಟನೆಗಳು ಕಟ್ಕೊಂಡು ರಾಜಕೀಯ ಅಥವಾ ವ್ಯಾಪಾರಕ್ಕೆ ಅಲ್ಲ ಸಮಾಜದ ಒಳಿತಿಗಾಗಿ ನೀವು ಮಾಡಬೇಕಾಗಿದೆ ಸಮಾಜದ ಒಳಿತಗಾಗಬೇಕಾದ್ರೆ ನೀವು ಮಾಡಬೇಕಾಗುತ್ತೆ ಈ ಸ್ವಾಮೀಜಿ ಅವರು ಕೂಡ ಕ ಕಾರಕರ್ತರು ಸ್ಕೂಲ್ ಕಂಡಿದ್ದಾರೆ ಅಲ್ಲಿ ಯಾವುದೇ ತಾರತಮ್ಯ ಮಾಡೋಕೆ ಹೋಗೋದಿಲ್ಲ ಕೇಳಿ ಏನವ್ರು ಕೇಳಿ ಸರ್ ಅಲ್ಲಿ ನಾವು ಬ್ರಹ್ಮ ಕಲಶ ಮಾಡಬೇಕು ಸರ್ ಮೂರು ಕೋಟಿ ರೂಪಾಯಿ ಬೇಕು ಸರ್ ಅಂತಾರೆ ದೇವಸ್ಥಾನ ಕಟ್ಟಬೇಕು ಸರ್ ಎರಡು ಕೋಟಿ ಬೇಕು ಅಂತ ನಿಮ್ಮ ದೇವಸ್ಥಾನ ಬ್ರಹ್ಮಕಲಶನ ಮಾಡಿದ್ರೆ ನಿಮ್ಮನ್ನ ಒಳಗಡೆ ಬಿಡೋದಿಲ್ಲ ನಿಮ್ಮ ಮಕ್ಕಳು ಓದ್ಸೋಕ್ಕಾಗೋದಿಲ್ಲ ಆಗೋದಿಲ್ಲ ನೀವು ಯಾರು ಕೇಳಿ ಬ್ರಹ್ಮ ಕಲಶ ಮಾಡಿಸಿದ್ರೆ ಅವ್ರು ಫಾರಿನಲ್ಲಿ ಚೆನ್ನಾಗಿ ಓದಿಸಿ ಮಕ್ಕಳಿಗೆ ಆದ್ದರಿಂದ ಸರಸ್ವತಿ ಮಂದಿರ ಕಟ್ಟೋದೊಳದು ಗುರುನಾರಾಯಣ ಅದಕ್ಕೆ ಹೇಳಿದರು ಶಿಕ್ಷಿ ಶಿಕ್ಷಣದಿಂದ ಸ್ವತಂತ್ರರಾಗಿ ಸ್ವತಂತ್ರರಾಗಿ ಸಂಘಟಿತರಾಗಿ ಸಂಘಟಿತರಾಗಿ ಪುರೋಹಿತರಾಗಿ ಅಂತ ಹೇಳಿ ಆದ್ದರಿಂದ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟು ಒಂದು ರೀತಿಯ ಜನರಲ್ ನಾಲೆಡ್ಜ್ ಅಂತಾಗುತ್ತೆ ಅಂದರೆ ಶಿಕ್ಷಣ ಅಂತ ಹೇಳಿದ್ರೆ ಒಂದು ಗಾದೆ ಚೆನ್ನಾಗಿರುತ್ತೆ ಹೋಗ್ಬೋದು ಹೇಳಿದ್ರು ದೇಶ ನೋಡಿ ಕೋಶ ನೋಡೋದಕ್ಕಿಂತ ದೇಶ ನೋಡಿದಾಗ ಜಾಸ್ತಿ ಜ್ಞಾನ ಬರುತ್ತೆ ಅಂತೇಳಿ ಅದರಿಂದ ನಾನು ಇಡೀ ದೇಶ ಸುತ್ತಿರೋದ್ರಿಂದ ಎಲ್ಲ ಪ್ರದೇಶದಲ್ಲಿ ಯಾವ್ಯಾವ ಜಾತಿ ನಮ್ಮ ಜಾತಿಯವರು ಯಾವ ಸ್ಥಿತಿನಲ್ಲಿ ಇದ್ದಾರೆ ಅಂತ ನಾನು ಹೇಳಬನ್ನೆ ಅದರ ಜೊತೆಗೆ ನಮ್ಮ ನಾನು ತೆಲಗಲ್ಲಿ ಸುಮ್ಮನಂತೇಳಿದ್ವಿ ನಮ್ಮ ಮಂಗಳೂರವರೇ ಆಂಧ್ರದಲ್ಲಿ ಫೇಮಸ್ ಫಿಲ್ಮ್ ಆ್ಯಕ್ಟರ್ ಅವರು ನಾವು ರಾಜ್ಕುಮಾರ್ ಅವರು ಹೇಗೆ ಅವರ ಥರ ನಾನಾ ಪಾಟ್ಕರ್ ಅಂತೇಳಿ ಹಿಂದಿ ಫಿಲ್ಮಲ್ಲಿದ್ದಾರೆ ಅವರು ಕೂಡ ಭಂಡಾರಿ ಅಂತೇಳಿ ಅವರು ನಮ್ಮ ಸಮಾಜದವರು ಜೈಸ್ವಾಲ್ ಹೇಳಿ ಬರ್ತಾರೆ ಮತ ಪ್ರದೇಶದಲ್ಲಿದ್ದಾರೆ ಅವರು ಸಹ ನಮ್ಮವ್ರೆ ಎಲ್ಲ ಪ್ರದೇಶದಲ್ಲೂ ಇದ್ದಾರೆ ಬಿ ಜೆ ಪಿನಲ್ಲಿ ಭಾರತ ಅಧ್ಯಕ್ಷ ಅವನು ದೇಶವಾಲೆ ಅವನು ನಮ್ಮವರು ಆದರೆ ಎಲ್ಲ ಕಡೆ ನಮ್ಮವರು ಇದ್ದಾರೆ ಅಂದರೆ ಒಂಥರ ನಿಮ್ಮ ನಾವು ಯಾಕೆ ಮುಂದೆ ಹೋಗಬೇಕು ಹೇಳಿ ಅದನ್ನು ಹಿಡ್ಕೊಳ್ಬೇಡಿ ನಿಮಗೆಲ್ಲ ಶಕ್ತಿ ನಿಮ್ಮಲ್ಲಿ ಇದೆ ದೇವರು ಸಾಮರ್ಥ್ಯ ಮತ್ತು ಶಕ್ತಿ ಎಲ್ಲರಿಗೂ ಸಹ ಕೊಟ್ಟಿರ್ತಾರೆ ಸಮಾನವಾಗಿ ಕೊಟ್ಟಿರ್ತಾರೆ ಅದನ್ನು ಸರಿಯಾದ ರೀತಿ ಉಪಯೋಗಿಸ್ಕೊಂಡು ಸಮಾಜದ ಕೊಳ್ಳೆ ಮಾಡೋದ್ರ ಮೂಲಕ ರಾಜ್ಯಕ್ಕೆ ಜಿಲ್ಲೆಗೆ ಒಂದು ರಾಷ್ಟ್ರಕ್ಕೆ ಒಳ್ಳೆದಾಗುತ್ತೆ ಅನ್ನೋ ಭಾವನೆ ನಂದು ಅದನ್ನು ಸಮಾಜದ ಮೂಲಕ ಸಮಾಜದ ಹೇಳಿಕೆಗಾಗಿ ನೀವೆಲ್ಲರೂ ಸಹ ಪ್ರಯತ್ನ ಮಾಡಿ ಶ್ರಮ ವಹಿಸಿ ಶ್ರಮ ಅಂದರೆ ನೀವೇನು ಕಲ್ಲು ಗಿಲ್ಲು ಓದೋದು ಬೇಕಾಗಿಲ್ಲ ಮಕ್ಕಳಿಗೆ ಒಳ್ಳೆ ಬುದ್ಧಿ ಹೇಳಿ ಒಳ್ಳೆ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದಾಗ ನನ್ನಷ್ಟು ತಾನೇ ಬರುತ್ತೆ ನೀವೆಲ್ಲ ಯಾಕೆ ಅಂದ್ರೆ ಪಾಕಿಸ್ತಾನದಲ್ಲಿ ಯುದ್ಧ ಮಾಡೋಕ್ಕಲ್ಲ ನಮ್ಮ ಹಕ್ಕನ್ನು ನಾವು ಪಡ್ಕೋಲಾಕಿ ಸರ್ಕಾರ ನಮ್ಮದು ಸಾರ್ವಜನಿಕವಾಗಿ ನಾವು ಆಸ್ಟ್ರಿಸತಕ್ಕಂಥದ್ದು ಅದನ್ನು ನೀವು ಮಾಡಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳಿ ಇಂಥ ಚಿಂತನ ಮಂತನ ನೀವು ಹೇಳಿದ್ರೆ ತಾಲೂಕು ಮಟ್ಟದಲ್ಲಿ ಇಂಥ ಬರಬೇಕಾಗಿತ್ತು ಜಿಲ್ಲಾ ಮಟ್ಟದ ಮೇಲೆ ಆಮೇಲೆ ರಾಜ್ಯ ಮಟ್ಟ ಅಂತ ಹೇಳಿ ಆ ರಾಜ್ಯಮಟ್ಟದಲ್ಲಿ ಏನು ಮಾಡೋದು ಹಿಂದಿನ ನಮ್ಮ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಇದ್ದಾರೆ ಅವರ ಆದಿವಾಸಿ ಮಹಿಳೆ ಇಂದ ಅವ್ರಿಗೆ ಎಷ್ಟು ಶಕ್ತಿ ಇದೆ ಅಷ್ಟೇ ಶಕ್ತಿ ನಿಮಗೂ ಇದೆ ಐದು ವರ್ಷದಲ್ಲಿ ನಿಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ನಿಮ್ಮ ಮಕ್ಕಳ ಉಜ್ವಲವಾದ ಭವಿಷ್ಯಕ್ಕೆ ಯಾವ ಸರ್ಕಾರ ನಿಮ್ಗೆ ಅನುಕೂಲ ಮಾಡುತ್ತೆ ಯಾವ ರಾಜಕಾರಣಿ ನಿಮ್ಗೆ ಅನುಕೂಲ ಮಾಡುತ್ತೆ ಅವ್ರು ಆಸ್ಪಡಿಸತಕ್ಕಂಥ ಶಕ್ತಿ ನಿಮ್ಮಲ್ಲಿದೆ ಅದನ್ನು ದುಡ್ಡು ತಗೊಂಡು ಹೆಡ್ಡಾ ಕುಡಿದು ನಾವು ಮಾರ್ಕೊಳ್ಬಾರ್ದು ಯಾಕಂದರೆ ನಿಮ್ಮ ಮಕ್ಕಳ ಉಜ್ವಲವಾದ ಭವಿಷ್ಯಕ್ಕೆ ನಾವು ಅದನ್ನು ತೀರ್ಮಾನ ಮಾಡೋದು ಸರ್ಕಾರಗಳು ಈ ಸರ್ಕಾರ ಮನೆ ಇದ್ದಂಗೆ ಯಜಮಾನ ಸಂಪಾದನೆ ಮಾಡಿ ತರ್ತಾರೆ ಯಾವ ಯಾರು ಎಲ್ಲಿ ಎಷ್ಟು ಖರ್ಚು ಮಾಡಬೇಕು ಅಡುಗೆ ಅಕ್ಕಿಗೆ ರಾಗಿಗೆ ಬಟ್ಟೆ ಹೋಗಿ ಅವ್ರಿಗೆ ಕೆಲಸ ಮಾಡೋರಿಗೆ ಏನೇನು ಸಂಬಳ ಕೊಡಬೇಕು ದುಡ್ಡೇನು ಖರ್ಚು ಮಾಡಬೇಕು ಅಂತ ಮನೆ ಹೊಡ್ತಿದ್ದಾನೆ ಮಾಡೋದು ಆ ಥರ ನೀವು ನಮ್ಮ ಲಕ್ಷ್ಮೀ ನರಸಿಂಹನವ್ರು ಹೇಳೋದು ಸಿನಿಮಾರ ಮಾತ್ರ ಹೇಳೋದು ನಾವು ಎಂಡ ಮಾಡೋ ಜನ ಕೀಳವೇ ನಮಗಿಲ್ಲ ಕೀಳರ ಮಧ್ಯೆ ಅವರು ಹೇಳೋದು ಸರ್ಕಾರ ನಡೆಸಬೇಕಾದ್ರೆ ಕಾಲು ಭಾಗ ದುಡ್ಡು ಕಟ್ಟೋದು ಎಂಡ ಮಾಡೋವೇ ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ಇವಾಗ ಒಂದು ವರ್ಷ ಕಟ್ಟಿದ್ವಿ ಈ ವರ್ಷ ಮೂವತ್ತೆಂಟು ಸಾವಿರ ಕೋಟಿ ಕಟ್ಟಿದ್ದೀವಿ ಈ ಹಣ ಸರಿಯಾದ ರೀತಿ ರೀತಿಯಲ್ಲಿ ಹಂಚಿಕೆ ಆಗಬೇಕು ನಮ್ಮ ಮಕ್ಕಳ ಸ್ಕೂಲ್ಗೆ ಏನಾಗಬೇಕು ಆರೋಗ್ಯದಲ್ಲಿ ಹಾಸ್ಪಿಟ್ಲಿಗೆ ಯಾವ ರೀತಿ ಬರಬೇಕು ರಸ್ತೆಗಳೇಗೆ ಬರಬೇಕು ಅಂಥೇಳಿ ಯೋಚನೆ ಮಾಡಿ ಖರ್ಚು ಮಾಡಬೇಕಾದರೆ ನೀವು ಪ್ರಜ್ಞಾ ಪ್ರಜ್ಞಾವಂತರಾಗಬೇಕಾಗುತ್ತೆ ನಿಮ್ಮ ಇದೇ ಮೂಡಿಗೆರಿನಲ್ಲಿ ಯಾವಾಗ ನಾಲೆ ಕೊಟ್ಟಿದ್ದು ಎರಡು ಸಾವಿರದ ಏಳು ಎಂಟು ಹತ್ತೊಂದು ಎರಡು ಸಾವಿರದ ಆರರಲ್ಲಿ ನಾನು ಹತ್ತು ಲಕ್ಷ ಹತ್ತೈದು ಲಕ್ಷ ಕೊಟ್ಟಿದ್ದೆ ನಾನು ಎರಡು ಸಾವಿರದ ಇಪ್ಪತ್ತೆರಡರಲ್ಲ ಇಪ್ಪತ್ತ್ಮೂರಲ್ಲ ಬಂದಾಗ ಇಪ್ಪತ್ತ್ಮೂರು ಇಪ್ಪತ್ತ್ಮೂರಲ್ಲಿ ಬಂದಾಗ ಸಾರು ನೋಡಿ ಯಾಕೆ ನೀವು ಫ್ಲೋರಿಂಗ್ ಇಲ್ಲ ಅಂದ್ರೆ ಫ್ಲೋರಿಂಗ್ ಯಾರು ದುಡ್ಡು ಕೊಟ್ಟಿಲ್ಲ ಸಾರ ಅವನ ಮಟ್ಟ ಬಂದು ಹೇಳಿದೆ ನೋಡಪ್ಪ ಅಲ್ಲಿ ನಮ್ಮ ಜನ ಎಲ್ಲ ಸೇರಿದ್ದಾರೆ ಒಂದು ಸಾವಿರ ಜನ ಇನ್ನು ಐದು ಲಕ್ಷ ಕೊಡಲಿಲ್ಲ ಅಂದರೆ ಬರೋ ಸರಿ ಬರೋಸಿಗೆ ಓಟ್ ಕೊಡೋದಿಲ್ಲ ಐದು ಲಕ್ಷ ಕೊಡೋದ್ರೆ ಈಗ ನೋಡಿ ಫ್ಲೋರಿ ಚೆನ್ನಾಗಿ ಕೊಟ್ಟಿದ್ದಾರೆ ಅದು ಶಕ್ತಿ ನಿಮ್ಮದು ಇಷ್ಟೆಲ್ಲ ಜನ ಸೇರಿದಿರಲ್ಲ ಚಿಕ್ಕಮಂಗ್ಳೂರಿಂದ ನೀವು ಮನಸ್ಸು ಮಾಡಿದ್ರೆ ಯಾರನ್ನು ಬೇಕಾದರೂ ಸೋಲಿಸ್ಕೊಡು ಯಾರು ಬೇಕಾದರೂ ಹೆಣಿಸ್ಕೊಡು ಎಲ್ಲರೂ ಸಹ ಕಾಂಗ್ರೆಸ್ ಬಿ ಜೆ ಪಿ ಇರೋದಿಲ್ಲ ಕೆಲವು ಕಾರ್ಯಕರ್ತರು ಇರ್ತಾರೆ ಬಿ ಜೆ ಪಿ ಇರ್ತಾರೆ ಇರಲಿ ದತ್ತ ಇರ್ತಾರೆ ಇರಲಿ ಅಲ್ಲಿ ಇರ್ತಾರೆ ಇರಲಿ ಆದರೆ ನೀವು ಹೋಗಿಸ್ತೀವಿ ನಿಮಗೆ ಯಾರು ಅನುಕೂಲ ಮಾಡ್ತಾರೆ ಅಂತ ಒಂದು ಆಗ್ತಕ್ಕಂಥ ಕೆಲಸ ನಿಮಗೆ ಕಡಿಮೆ ಮೂಡಬೇಕು ಅದೇ ಚಿಂತನ ಮಂಥನ ಕರ್ತವ್ಯ ನಾವು ಯಾರೂ ಅದನ್ನು ತಿಳ್ಕೊಂಡಿಲ್ಲ ಯಾರು ಸಹ ನಾಯಕರು ನಮ್ಮಲ್ಲಿ ಇವತ್ತು ಆ ಥರ ಇಲ್ಲ ಅದರಿಂದ ಹೆಚ್ಚು ಹೆಚ್ಚಾಗಿ ನೀವು ಯೋಚನೆ ಮಾಡಬೇಕಾಗತ್ತೆ ಯಾಕಂದರೆ ನೀವು ನೀವ್ಯಾರೂ ಫೋನ್ ಮಾಡಲಿಲ್ಲ ಉತ್ತರ ಕನ್ನಡದವರೊಬ್ಬರು ಫೋನ್ ಮಾಡಿದ್ರು ಸರ್ ತರೀಕೆರೆಯಲ್ಲಿ ಯಾರಾದರೂ ತರೀಕೆರವನ್ನಿದ್ದೀನಿ ಅಲ್ಲಿ ಆ ಮುನ್ಸಿಪಾಲಿಟಿ ಮುನ್ಸಿಪಾಲ್ಟಿನಲ್ಲ ಯಾರೂ ವೈಸ್ ಪ್ರೆಸಿಡೆಂಟ್ ಮಾಡಬೇಕಾಗಿತ್ತು ಮಾಡ್ತಾ ಇಲ್ಲ ಸರ್ ಅಂತ ನಾನು ಫೋನ್ ಮಾಡಿ ಹೇಳಿದೆ ಏನಪ್ಪ ಕತೆ ನಿಮ್ಮದು ಅಲ್ಲಿ ನಾವೆಲ್ಲ ಓಟ್ ಈ ಚಿಕ್ಕಮಗಳೂರಲ್ಲಿ ಎಲ್ಲರೂ ಸಲ ಕಾಂಗ್ರೆಸ್ ಓಟ್ ಕೊಟ್ಟಿದ್ದಾರೆ ನೀವು ಮಾಡೋದಿಲ್ಲ ಅಂದ್ರೆ ಸರ್ ಈ ಸಲ ಬಂದಿ ಸರ್ ಬರೋ ಸಲ ಮಾಡ್ತೀನಿ ಈ ವರ್ಷ ಮಾಡಿದ್ದಾರೆ ನಾವು ಯಾರೋ ಹೇಳಿಲ್ಲ ಅಂದ್ರೆ ಮಾಡ್ತಾ ಇರಲಿಲ್ಲ ಯಾರೋ ಬೇಲವ್ರು ಕೊಡ್ಬಿಟ್ಟು ಮನಸ್ಸು ಬಂದಾಗ ಮಾಡಿದ್ರು ಅಧಿಕಾರ ಇದ್ದಾಗ ನಿಮಗೆ ಸಣ್ಣ ಪುಟ್ಟ ಕೆಲಸಗಳಾಗುತ್ತೆ ಅದಕ್ಕೆ ಅಧಿಕಾರದಲ್ಲಿ ಕೂಡಿಸ್ತಕ್ಕಂಥ ಕೆಲಸ ನೀವು ಮಾಡಬೇಕಾಗುತ್ತೆ ಆದ್ದರಿಂದ ರಾಜಕಾರಣದಲ್ಲಿ ಹೇಳ್ತಾರೆ ನನ್ನ ವಿಚಾರ ಎಲ್ಲೂ ನೀವು ಮಾತಾಡಕ್ಕೆ ಹೋಗ್ಬೇಡಿ ಅಂತ ನೀವು ಇಲ್ಲಿ ಚಿಕ್ಕಮಗಳೂರಲ್ಲಿ ಎಲ್ಲ ತಾಲೂಕುಗಳಲ್ಲೂ ಸಹ ಆ ಸಮುದಾಯ ಭವನಕ್ಕೆ ಏನಾದರೂ ಸ್ವಲ್ಪ ಸಹಾಯ ಮಾಡಿದ್ದೀನಿ ಇಲ್ಲೇನು ಮಂತ್ರಿ ಆಗಕ್ಕ ಮಾಡಿದ್ವಿ ಇಲ್ಲಿರೋ ಹಿಂದುಳಿದ ಹಿಂದುಳಿದ ಭಾಳಷ್ಟು ಹಿಂದುಳಿದು ಹಿಂದುಳಿದಿದ್ದೀರಿ ನೀವು ಸ್ವಲ್ಪ ಸ್ವಾಭಿಮಾನದಿಂದ ಬದುಕಿ ಅಂತೇಳಿ ನನ್ನ ಹೆಜ್ಜೆ ಅಷ್ಟೇ ವಿನಃ ನಾನೇನಾದರೂ ಆಗಬೇಕಾದ್ರೆ ನನ್ನ ಶಕ್ತಿನಲ್ಲಿ ಆಗಿ ನನಗೆ ಯಾರು ಬೇಕಾಗಿಲ್ಲ ಜಾತಿ ದುಡ್ಡು ನನಗೂ ಬೇಕಾಗಿಲ್ಲ ಯಾಕಂದರೆ ರಾಜಕಾರಣ ಅನ್ನೋದು ಅದೇ ಕೆಲವರು ದುಡ್ಡುಗಳಿದ್ದಾರೆ ಕೆಲವರು ಅಧಿಕಾರಿಗಳಿದ್ದಾರೆ ಸೇವೆ ಅಂತ ಬಂದಾಗ ನೀವು ಯಾವ ಎಷ್ಟು ಕೆಲಸ ಆದರೂ ಮಾಡಬಹುದು ಆದ್ದರಿಂದ ಕೇವಲ ಚಿಕ್ಕಮಗ್ಳೂರಲ್ಲ ಎಲ್ಲ ಕಡೆಯೂ ಹೋಗಿ ಆಗಲಿ ಬೆಂಗಳೂರು ಸ್ವಲ್ಪ ಮೇಲೆ ಬರಲಿ ಅಂತೇಳಿ ಪ್ರಯತ್ನ ಮಾಡಿರ್ತೀನಿ ಅದರಿಂದ ಚಿಂತನ ಮಂತ್ರ ಯಾಕೆ ಮಾಡಬೇಕು ಅಂದರೆ ಒಂದು ಬ್ರಹ್ಮಶ್ರೀ ನಾರಾಯಣರು ಅವರು ಕೇರಳದಲ್ಲಿಂದ ಬಂದು ಉಡುಪಿಯವ್ರಿಗೆ ಬಂದು ಉಡುಪಿ ಉಡುಪಿಯಿಂದ ಮುಂದೆ ಬರಲಿಲ್ಲ ಆದ್ದರಿಂದ ಅಷ್ಟೊಂದು ಪ್ರಜ್ಞೆ ಅದು ಆಗಲಿಲ್ಲ ನಮ್ಮವರು ನಿಜ ಚೆನ್ನಾಗಿ ಓದ್ತಾರೆ ಹೋದ ಮೇಲೆ ಮುಂದೆ ಏನು ಹೋಗ್ತಾರೆ ಅವರಿಗೆ ಸರಿಯಾದ ಮಾರ್ಗದರ್ಶನ ಮಾಡೋಕ್ಕೆ ಯಾರು ಇರೋದಿಲ್ಲ ಈಗ ನಮ್ಮ ಲಕ್ಷ್ಮೀ ನಾರಾಯಸಾಮಿ ಅವರು ಭಾಳ ಭಾಷಣ ಮಾಡೋರು ಜಾಲಕ್ಕವರು ದುಡ್ಡು ಇದೆ ಕೆ ನಾರಾಯಣಸ್ವಾಮಿ ಅವ್ರನ್ನ ದುಡ್ಡು ಇದೆ ಫ್ರೀಶಿಪ್ ಕೊಡ್ತಾರೆ ಸ್ಕಾಲರ್ಶಿಪ್ ಕೊಡ್ತಾರೆ ಅಂತ ನಾನೊಂದ್ಸರಿ ಮಂಗಳೂರು ಚಿಕ್ಕಮಗ್ಳೂರ ಬಂದಿದ್ರು ಸರ್ ನಮ್ಮ ಮಕ್ಕಳಿಗೆ ಭಾಳ ಓದಿಸೋದು ಕಷ್ಟ ಇದೆ ನಾನು ಸಹಾಯ ಸಾರ್ ಮಾಡಬೇಕಲ್ಲ ಸರ್ ಅಂತ ಯಾಕೆ ಅವರು ನಾರಾಯಣ ಸ್ವಾಮಿ ಕೊಡಲು ಅಂತ ಇಲ್ಲ ಸರ್ ಯಾರು ಬಂದಿಲ್ಲ ಅಂದರೆ ಸರ್ ಜಾಲಕ್ನವ್ರು ಫೋನ್ ಮಾಡಿದೆ ಏನು ಸರ್ ಇದು ಕಥೆ ಅಂತ ಏ ಅಲ್ಲೆಲ್ಲ ನೀವು ಮಲೆನಾಡು ಕರಾವಳಿ ಪ್ರದೇಶ ಭಾಳ ಬುದ್ಧಿವಂತರಪ್ಪ ನಿಮಗೆ ಯಾಕೆ ದುಡ್ಡು ನಾನು ಈಡೀಗರಿಗೆ ಮಾತ್ರ ದುಡ್ಡು ಕೊಡ್ತೀನಿ ಅವ್ರಿಗೆ ಬುದ್ಧಿ ಇಲ್ಲ ಸ್ವಲ್ಪ ಹೋಗ್ಲಿಕ್ಕೆ ಅಂತ ಸರ್ ಹಾಗಾದರೆ ಒಂದು ತೀರ್ಮಾನ ಮಾಡಿಬಿಡಿ ನಮಗೂ ಈಡಿಗರಿಗೂ ಏನೂ ಸಂಬಂಧ ಇಲ್ಲ ನಾನು ಕರಾವಳಿ ಮಲೆನಾಡು ಮಾತ್ರ ನೋಡ್ತೀನಿ ನಿಮಗೆ ಬೇಡವೇ ಬೇಡ ಆಗ ಇಲ್ಲೂ ಕೂಡ ಶುರು ಮಾಡಿ ಜೆ ಪಿ ನಾರಾಯಣ ಸ್ವಾಮಿಗಳು ಅದೇ ಕಟ್ಟು ಅಂದರೆ ಅವ್ರು ಯಾರೋ ಭಾಷಣ ಮಾಡುವಾಗ ಹೇಳಿದ್ರು ಇಲ್ಲಿ ದೀವರಿದ್ದಾರೆ ತಮಿಳ್ನಾಡು ದೀವ್ ದೀವ ದೇವರಿದ್ದಾರೆ ಎಲ್ಲ ಕನ್ನಡ ಮಾತಾಡ್ತಾರೆ ತೆಲುಗು ಮಾತಾಡ್ತಾರೆ ತಮಿಳ್ ಮಾತಾಡ್ತಾರೆ ಮಲಯಾಳಿ ಮಾತಾಡ್ತಾರೆ ತುಳುನೇ ಬಿಟ್ಬಿಟ್ಟಿದ್ದೀನಿ ತುಳು ಮಾತಾಡೋ ಜನ ಭಾಳ ಇದ್ದಾರೆ ಈ ಒಂದು ಜಾತಿ ಗಣತಿ ಆಗಿರ್ಲಿಲ್ಲ ಈ ಲಕ್ಷ್ಮೀ ನರಸಿಂಹನವರು ಅದೇ ಕತೆ ಅವರು ಹಿಡಿಯೋದು ಮಾತ್ರ ಹೇಳಿದ್ರು ಆರ್ಯ ಹಿಡಿದ್ರು

ನಮ್ಮ ಸಮುದಾಯದ ಜನರಿಗೆ ಸರ್ಕಾರದ ವತಿಯಿಂದ ಕೊಡುವ ಸೌಲಭ್ಯಗಳ ಬಗ್ಗೆ ಹಾಗೂ ಸಮುದಾಯದ ಅಭಿವೃದ್ಧಿಗಾಗಿ ನಮ್ಮ ನಡೆಯ ಬಗ್ಗೆ ಬಹಳ ವಿಶದವಾಗಿ ತಿಳಿಸಿಕೊಟ್ಟರು ಅಧ್ಯಕ್ಷರು ಪದಾಧಿಕಾರಿಗಳ ಸಮಕ್ಷಮದಲ್ಲಿ ನಡೀತಾ ಇರತಕ್ಕಂಥ ಚಿಂತನ ಬಂಧನ ಸಭೆಯಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಇಖ್ಯಾತ ಸ್ವಾಮೀಜಿಗಳಿಗೆ ವಂದಿಸುತ್ತಾ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿ ಯಶಸ್ವಿಯಾಗಿ ನೆರವೇರಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ನಮ್ಮ ಜನಾಂಗದ ಹಿರಿಯ ಮುಖ್ಯಗಳಾದಂಥ ಸಚ್ಚರಿತ್ರ ಇಟ್ಕೊಂಡು ಇಡೀ ರಾಜ್ಯದಿಂದ ವರ್ಗರಹಿತವಾಗಿ ಉಪಜಾಯಿತರಹಿತವಾಗಿ ಸಹಾಯ ಮಾಡ್ತಾ ಇರ್ತಕ್ಕಂಥ ಮಾಡಿರ್ತಕ್ಕಂಥ ನಾಯಕರಾದ ಶ್ರೀತಾ बीके हरी प्रसाद साहेब ने सवेया अध्यक्षते उपस्थित करतात जिल्हा अध्यक्षांना श्री एचएम सतीश ओकरे वास्तवका मध्ये उपस्थित करतातंनांना हळे क्षेत्रागा श्री आर सदाशिव ओकरे मुख्य अतिथीरागा आगमन करतात धन शंकर ओकरे चंद्रशेखर ओकरे कृष्णपन ओकरे राजतप ओकरे भास्कर ओकरे श्यामकुमार ओकरे राजू ओकरे नारायण नारा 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 नारा। ನಾರಾಯಣ್ ಅವರೇ ಭಾಸ್ಕರ್ ಅವರೇ ಎಸ್ ಪ್ರಕಾಶ್ ಅವರೇ ಕುಟ್ಸ್ವಾಮಿ ಅವರೇ ಮನೋಜ್ ಕುಮಾರ್ ಅವರೇ ಮೃದಪ್ಪ ಪೂಜಾರಿ ಅವರೇ ಎಂ ಜೆ ಮಹಾತ್ ಅವರೇ ಮನೋಜ್ ಕುಮಾರ್ ಅವರೇ ಚಂದ್ರಶೇಖರ್ ಭೋಜ್ ಕುಮಾರ್ ಭೋಜ್ ಪೂಜಾರಿ ಅವರೇ ರಮೇಶ್ ಅವರೇ ಯೋಗೀಶ್ ಪೂಜಾರಿ ಅವರೇ ಹಾಗೂ ನಾಗೇಶ್ ಅಮೀಲ್ ಅವರೇ ಇನ್ನೂ ಅನೇಕ ನಾಯಕರು ಮುಖಂಡರು ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ ಎಲ್ಲರಿಗೂ ನಾನು ಮತ್ತೊಮ್ಮೆ ಸ್ವಾಗತಿಸ್ತಾರೆ ಮುಖ್ಯವಾಗಿ ಸ್ವಾಗತ ಕೂಡಿರ್ತಕ್ಕಂಥ ಬಿಲ್ಲವ ಸಮಾಜ ಸೇವಾ ಸಂಘ ಅಲ್ಲೂರಿನ ಅಧ್ಯಕ್ಷ ಸದಸ್ಯರು ಬ್ರಹ್ಮಶ್ರೀ ಗುರು ಸೇವಾ ಸಂಘದ ಒಕ್ಕೂಟದ ಅಧ್ಯಕ್ಷ ಸದಸ್ಯರು ಜಿಲ್ಲೆ ಹೋಬಳಿ ಗ್ರಾಮದ ಎಲ್ಲ ಸಮಾಜ ಸೇವಾ ಸಂಘದ ಅಧ್ಯಕ್ಷರು ಸದಸ್ಯರನ್ನ ಈ ಸಭೆಗೆ ಸ್ವಾಗತಿಸ್ತಾರೆ ಮಾನ್ಯರೇ ಈಗ ನಾವು ಮಾಡ್ತಾ ಇರ್ತಕ್ಕಂಥದ್ದು ಚಿಂತನ ಮಂಥನ ಸಭೆ ಈ ಒಂದು ಸಭೆ ರಾಜ್ಯದಲ್ಲಿ ಎಂಟು ಮೂರು ಇಪ್ಪತ್ತೈದನೇ ತಾರೀಕು ಅರಮನೆ ಮೈದಾನದಲ್ಲಿ ಬಹಳ ಅದ್ದೂರಿಯಾಗಿ ಆರಂಭವಾಯಿತು ಆ ಎಂಟು ಮೂರು ಇಪ್ಪತ್ತೈದನೇ ದಿನಾಂಕ ಏನಿದೆ ಆ ದಿನಾಂಕ ಕರ್ನಾಟಕದ ಈಗ ಜನಾಂಗದ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರಬೇಕಾದಂಥ ದಿನ ಕಾರಣ ಇಷ್ಟೇ ನಮ್ಮ ಜನಾಂಗದ ಸ್ಥಿತ ವ್ಯವಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ಚಟುವಟಿಕೆಗಳಿಗೆ ಅಂತ್ಯ ಹಾಡುವ ಮೂಲಕ ನವ ಚೈತನ್ಯವನ್ನು ತುಂಬುವ ಮೂಲಕ ಈಗ ಪ್ಲಸ್ ಇಪ್ಪತ್ತಾರು ಒಬ್ಬ ಜಾತಿಗಳನ್ನು ಒಂದು ತೆಕ್ಕೆಗೆ ತರುವ ಸತ್ ಪ್ರಯತ್ನದ ಮೊದಲ ಹೆಜ್ಜೆ ಅದಾಗಿದೆ ಎರಡನೇದಾಗಿ ಚಾಮರಾಜನಗರ ಜಿಲ್ಲೆಯ ಸದಗೂರ್ನಲ್ಲಿ ಮೊನ್ನೆ ಬಹಳ ಅದ್ದೂರಿ ಕಾರ್ಯಕ್ರಮ ಇದೆ ಅದು ಸಹ ಚಿಂತನ ಸಭೆ ಅದು ಸಹ ಯಶಸ್ವಿಯಾಗಿದೆ ಇಂದು ಚಿಕ್ಕಮಗಳೂರು ಜಿಲ್ಲೆಯ ಅಲ್ತೂರಲ್ಲಿ ಮೂರನೇ ಚಿಂತನ ಸಭೆಯನ್ನು ನಾವು ಮಾಡ್ತಾ ಈಗಾಗಲೇ ನಿಗದಿಯಾದಂತೆ ಎಲ್ಲ ಜಿಲ್ಲೆಗಳಿಂದ ಚಿಂತನ ಸಭೆ ಮಾಡಿ ಅಂತಕ್ಕಂಥ ಬೇಡಿಕೆಗಳು ಬರ್ತಾ ಇದೆ ಮುಂದಿನ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ದಾವಣಗೆರೆಯಲ್ಲಿ ಚಿಂತನ ಸಭೆ ಇದೆ ಇಪ್ಪತ್ತೈದನೇ ತಾರೀಕು ಧಾರವಾಡ ಹುಬ್ಬಿಯಲ್ಲಿ ಚಿಂತನ ಸಭೆ ಇದೆ ಹರಿಪ್ರಸಾದ್ ಸಾಹೇಬರ ದಿನಾಂಕಗಳನ್ನು ಆಧರಿಸಿ ಅವರ ಅನುಕೂಲ ಮತ್ತು ಅವರ ಟೈಮನ್ನು ಅವಲಂಬಿಸಿ ಈ ಕಾರ್ಯಕ್ರಮಗಳನ್ನು ನಾವು ರಾಜ್ಯಾದ್ಯಂತ ಹಮ್ಮಿಕೊಳ್ತಾ ಇದ್ದೀವಿ ಈಗಾಗಲೇ ನಾವು ತುಂಬ ಜಿಲ್ಲೆಗಳಿಂದ ಬೇಡಿಕೆ ಬಂದಿದೆ ಮೈಸೂರಿನಿಂದ ಬೇಡಿಕೆ ಬಂದಿದೆ ಮಂಗಳೂರಿನಿಂದ ಬೇಡಿಕೆ ಬಂದಿದೆ ಉಡುಪಿಯಿಂದ ಬೇಡಿಕೆ ಬಂದಿದೆ ಬಳ್ಳಾರಿಯಿಂದ ಬೇಡಿಕೆ ಬಂದಿದೆ ಕಲಬುರಗಿಯಿಂದ ಬೇಡಿಕೆ ಬಂದಿದೆ ಈ ಎಲ್ಲ ಜಿಲ್ಲೆಗಳಿಗೆ ಸಾಹೇಬರು ಗೇಟ್ ಕೊಟ್ಟಂತೆ ಈ ಕಾರ್ಯಕ್ರಮಗಳು ನಿಗದಿಯಾಗ್ತವೆ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ಯಶಸ್ವಿ ಸ್ನೇಹಿತರೆ ಚಿಂತನ ಮಂಥನ ಅಂದರೆ ಈ ಸಭೆ ಅಗತ್ಯ ಇದೆಯಾ ಅನ್ನೋದು ನನ್ನ ಮೂಲ ಪ್ರಶ್ನೆ ತಾವು ಇದನ್ನು ಹಾಕಬೇಕು ಯಾಕೆಂತಂದ್ರೆ ಸಂಘ ಸಂಸ್ಥೆಗಳನ್ನ ಮಾಡ್ಕೊಂಡಿದ್ದೀವಿ ವರ್ಷಕ್ಕೂ ನೀವು ಇನ್ನೂ ಮಾಡ್ಕೋತೀವಿ ಒಂದೋ ಎರಡು ಸಭೆ ಮಾಡ್ತೀವಿ ಮಲಿಕೊತೀವಿ ಇದು ಚಿಂತನ ಮಂಥನ ಸಭೆ ಅಲ್ಲ ಪ್ರಗತಿಯ ಮೂಲನೂ ಅಲ್ಲ ಅದನ್ನು ಹೊರತುಪಡಿಸಿ ನಾವು ಕಾಲ ಬದಲಾಗಿದೆ ಜನ ಬದಲಾಗಿದ್ದಾರೆ ವ್ಯವಸ್ಥೆ ಬದಲಾಗಿದೆ ಆ ವ್ಯವಸ್ಥೆಗೆ ಬದಲಾಗಿ ನಾವು ಬದಲಾಗಬೇಕು ನಾವು ಇನ್ನೂ ಹಳೆ ಕಾಲದಲ್ಲಿ ಇದ್ರೆ ಯಾರೂ ಬಂದು ನಿಮಗೆ ಅನುಕೂಲ ಮಾಡಲ್ಲ ಈ ನೆಲೆಯಲ್ಲಿ ನಾವು ಹೇಗಿದ್ದೀವಿ ಇತರೆ ಜಾತಿಗಳು ಹೇಗಿದ್ದಾರೆ ಅನ್ನೋದ್ರ ಬಗ್ಗೆ ಚಿಂತನೆಯನ್ನ ಮಾಡತಕ್ಕಂಥ ಅಗತ್ಯ ಇದೆ ಉದಾಹರಣೆ ಈಗ ನಮಗೆ ಒಂದು ತುಂಬಾ ಮಹತ್ವದ ವಿಷಯ ಚರ್ಚೆಗೆ ಬಂದಿದೆ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ ಏನಪ್ಪಾ ಅದು ಜಾತಿ ಗಣತಿ ವರದಿಯ ಬಿಡುಗಡೆಯ ಬಗ್ಗೆ ಕೆಲವು ದೊಡ್ಡ ದೊಡ್ಡ ಜಾತಿಯವರು ಹೆಸರೇ ಹೇಳಿಬಿಡ್ತೀನಿ ಲಿಂಗಾಯಿತ ಜಾತಿಯವರು ಒಕ್ಕಲಿಗರು ಈ ಒಂದು ಜಾತಿ ಗಣತಿ ವರದಿ ನಮಗೆ ಬೇಡ ಪಿಆರ್ ಸದಾಶಿವ ಗೌರವಾಧ್ಯಕ್ಷರು ಜಿಲ್ಲಾ ಬ್ರಹ್ಮಶ್ರೀ ನಾರಾಯಣ ಗುರು ಸಮಾಜ ಸೇವಾ ಸಂಘ ಇವರು ಪ್ರಾಸ್ತವಿಕ ನುಡಿಗಳನ್ನಾಡಿದರು ಎಚ್ಎಂ ಸತೀಶ್ ಬ್ರಹ್ಮಶ್ರೀ ನಾರಾಯಣ ಗುರು ಸಮಾಜ ಸೇವಾ ಸಂಘಗಳ ಒಕ್ಕೂಟ ಚಿಕ್ಕಮಗಳೂರಿನ ಇವರು ಅಧ್ಯಕ್ಷತೆಯನ್ನು ವಹಿಸಿದ್ದರು ತುಮಕೂರಿನಿಂದ ಬಿಜೆಪಿಯ ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದ ಶ್ರೀ ವೇದ್ಮೂರ್ತಿಯವರು ಹಾಗೂ ವ್ಯವಸಾಯ ಇಲಾಖೆಯ ನಿವೃತ್ತ ಸಹಾಯಕ ಕೃಷಿ ನಿರ್ದೇಶಕರಾದ ಶ್ರೀ ಹನುಮಂತರಾಜು ರಾಜು ರವರು ಉಪಸ್ಥಿತರಿದ್ದರು ಹಾಗೂ ಶ್ರೀ ಕೆಎಲ್ ಕುಮಾರ್ ಶ್ರೀ ಪುರುಷೋತ್ತಮ್ ಪೂಜಾರಿ ಶ್ರೀ ಮಹೇಶ್ ಶ್ರೀ ಸುಜಯ್ ಮತ್ತು ಶ್ರೀ ಚಂದನ್ ರವರು ಉಪಸ್ಥಿತರಿದ್ದರು ಚಂದ್ರಶೇಖರ್ ಖ್ಯಾತ ಸುಗಮ ಸಂಗೀತ ಗಾಯಕರು ಮೂಡಿಗೆರೆ ಪ್ರಾರ್ಥನೆ ಗೀತೆ ಹಾಡಿದರು ಎಂ ಶ್ರೀನಿವಾಸ್ ಪ್ರಧಾನ ಕಾರ್ಯದರ್ಶಿಗಳು ಜಿಲ್ಲಾ ಶ್ರೀ ನಾರಾಯಣ ಗುರು ಸಮಿತಿ ಚಿಕ್ಕಮಗಳೂರು ಇವರು ಸ್ವಾಗತಿಸಿದರು ಹಾತುರ ಪ್ರಭಾಕರ್ ಪ್ರಧಾನ ಕಾರ್ಯದರ್ಶಿಗಳು ಶ್ರೀ ನಾರಾಯಣ ಗುರು ಸಮಾಜ ಸೇವಾ ಸಂಘ ಎನ್ಆರ್ಪುರ ಇವರು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದರು ಕೆಎಸ್ ಗಣೇಶ್ ಕುಂಭಗೋಡು ಕಾರ್ಯದರ್ಶಿಗಳು ಕಾರ್ಯಕ್ರಮದಲ್ಲಿ ವಂದನಾರ್ಪಣೆಯನ್ನು ಸಲ್ಲಿಸಿದರು ಧನ್ಯವಾದಗಳು